ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಒಂದು ಕ್ಷಣ ಸೈಲೆಂಟ್ ಆದ್ರೆ ಮರುಕ್ಷಣವೇ ಆರ್ಭಟ, ಮತ್ತೊಮ್ಮೆ ಅಬ್ಬರ. ಹೀಗೆ ಇಡೀ ದಿನ ಮಳೆ ಹುಯ್ಯೋ ಅಂತ ಸುರಿಯುತ್ತಿದ್ರೆ ಕರಾವಳಿಯ ಮೂರು ಜಿಲ್ಲೆಯ ಜನ ತಲ್ಲಣಗೊಂಡಿದ್ದಾರೆ. ಅದರಲ್ಲೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಫಲ್ಗುಣಿ ನದಿ ನೀರಿನಿಂದ ಊರೂರೇ ಜಲಾವೃತವಾಗಿದೆ. ಈ ಕುರಿತ ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಮನೆ ಬಾಗಿಲಿಗೆ ಬಂದು ನಿಂತಿರುವ ಫಲ್ಗುಣಿ ನದಿ ನೀರು, ಹೊಲ ಗದ್ದೆ ರಸ್ತೆಗಳನ್ನೆಲ್ಲ ಮುಳುಗಿಸಿರುವ ಜಲರಾಶಿ, ಭೋರ್ಗರಿತಾ ಇರೋ ನೇತ್ರಾವತಿ, ಮನೆ ಮುಂದೆಯೇ ದೋಣಿ ಪಯಣ. ಮುಂಗಾರು ಮಳೆಯಾರ್ಭಟಕ್ಕೆ ಕರಾವಳಿಯಲ್ಲಿ ಕಾಣ್ತಾ ಇರೋದು ಬರೀ ನೀರು, ನೀರು, ನೀರು. ದಕ್ಷಿಣ ಕನ್ನಡ ಜಿಲ್ಲೆ ಜನರಿಗೆ ಕಿಂಡಿ ಗಂಡಾಂತರ. ಪಶ್ಚಿಮ ಘಟ್ಟದಲ್ಲಿ ಎಡೆಬಿಡದೆ ಸುರಿತಾ ಇರೋ ರಣಮಳೆಗೆ ದಕ್ಷಿಣ ಕನ್ನಡ ಜಿಲ್ಲೆಯ ನೇತ್ರಾವತಿ, ಕುಮಾರಧಾರ, ಫಲ್ಗುಣಿ ನದಿಗಳು ಭೋರ್ಗರಿತಾ ಇದೆ. ಅದರಲ್ಲೂ ಫಲ್ಗುಣಿ ನದಿಗೆ ಅಡ್ಡಲಾಗಿ ಅವೈಜ್ಞಾನಿಕವಾಗಿ ಕಿಂಡಿ ಅಣೆಕಟ್ಟು ಕಟ್ಟಲಾಗಿದ್ದು ನದಿ ನೀರೆಲ್ಲ ಗ್ರಾಮಗಳಿಗೆ ನುಗ್ಗಿದೆ. ಮೊಗೇರ್ ಕುದ್ರು ಗ್ರಾಮ ಸಂಪೂರ್ಣ ಜಲಾವೃತವಾಗಿದ್ದು ಜನ ದೋಣಿಯಲ್ಲೇ ಓಡಾಡುವಂತಾಗಿದೆ. ಮೂವತ್ತು ಮನೆಗಳಿಗೆ ರಸ್ತೆ ಸಂಪರ್ಕ ಕಡಿತವಾಗಿದ್ರೆ ಸಾವಿರಾರು ಎಕರೆಯಲ್ಲಿನ ಭತ್ತ, ಅಡಿಕೆ, ತೆಂಗು, ಬಾಳೆ ಎಲ್ಲವೂ ನದಿ ಒಡಲು ಸೇರಿದೆ. ದೋಣಿಯಲ್ಲೇ ಸಾಗಿ ನಮ್ಮ ಪ್ರತಿನಿಧಿ ನೀಡಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ನಾನು ಕೂಡ ಇದೇ ಒಂದು ಅದ್ಯಪಾಡಿ ಗ್ರಾಮದಲ್ಲಿದ್ದೇನೆ. ಆದರೆ ಇಲ್ಲಿ ನಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆದರೆ ಇದಕ್ಕಾಗಿ ನಾವು ದೋಣಿಯಲ್ಲೇ ಹೋಗಬೇಕಾಗಿದೆ. ಸುತ್ತ ಜನವಸತಿ ಪ್ರದೇಶ ಇದೆ, ಗಮನಿಸ್ಬೋದು. ಎಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ಆ ಇದಕ್ಕೆ ಪ್ರಮುಖವಾಗಿ ಕಾರಣ ಪಕ್ಕದಲ್ಲಿ ಫಲ್ಗುಣಿ ನದಿ ಹರಿಯುತ್ತೆ. ಆ ಫಲ್ಗುಣಿ ನದಿಗೆ ಮರವೂರು ಎಂಬಲ್ಲಿ ಒಂದು ಕಿಂಡಿ ಅಣೆಕಟ್ಟು ನಿರ್ಮಾಣ ಮಾಡಲಾಗಿದೆ. ಯಾವಾಗ ಆ ಕಿಂಡಿ ಅಣೆಕಟ್ಟು ನಿರ್ಮಾಣ ಆಯಿತು, ಅದಾದ ಬಳಿಕ ಸುಮಾರು ಹದಿಮೂರು ವರ್ಷಗಳಿಂದಲೂ ಕೂಡ ಇಲ್ಲಿನ ಜನ ಇದೇ ಒಂದು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ.
ಮೂರ್ನಾಲ್ಕು ದಿನಗಳಿಂದ ದನ ಕರುಗಳು ಕೂಡ ಮನೆಯಿಂದ ಹೊರಗೆ ಬಂದಿಲ್ಲ ಅಂತ ಸಂತ್ರಸ್ತರು ತಮ್ಮ ಸಂಕಷ್ಟ ಹೇಳಿಕೊಂಡ್ರು.
ನೋಡಿ, ಹಟ್ಟಿಯಲ್ಲಿ ಮೂರು ದಿವಸದ ಒಳಗೆ ಉಂಟು ದನಕರುಗಳು. ಹೇಗೆ ಎಲ್ಲ ಜೀವನ ಮಾಡುದು ನಾವು?
ಮಂಗಳೂರು ನಗರದ ಕದ್ರಿ ಕೈಬಟ್ಟಲ್ ಬಳಿ ಮನೆ ಗೋಡೆ ಕುಸಿದಿದ್ದು ಧೀರಜ್ ಅನ್ನೋರ ಮನೆಗೆ ಮಣ್ಣು ನುಗ್ಗಿದೆ.
ಅದು ಪುನಃ ಬೀಳುವ ಸ್ಥಿತಿಯಲ್ಲಿ ಉಂಟದು. ಅದು ಏನು ಇದಿಲ್ಲ, ಅದೆಲ್ಲ ಫುಲ್ ಮಣ್ಣು. ನಾವು ಇಲ್ಲಿ ಮಲಗುದಿಲ್ಲ, ಇನ್ನು ಮನೆಗೆ ಬೀಳುವ ಇದು ಉಂಟು ಪರಿಸ್ಥಿತಿ ಉಂಟು.
ಇನ್ನು ಧರ್ಮಸ್ಥಳ ಬಳಿ ನೇತ್ರಾವತಿ ಉಕ್ಕಿ ಹರಿದಿದ್ದು ಭಕ್ತರಿಗೆ ಸ್ನಾನಘಟ್ಟದಲ್ಲಿ ನದಿಗೆ ಇಳಿಯದಂತೆ ಸೂಚನೆ ಕೊಡಲಾಗಿದೆ. ನೀರಲ್ಲಿ ಕೊಚ್ಚಿ ಹೋಗ್ತಿದ್ದವರ ರೋಚಕ ರಕ್ಷಣೆ. ಬೆಳ್ತಂಗಡಿ ತಾಲೂಕಿನ ಸವಣಾಲು ಗ್ರಾಮದಲ್ಲಿ ಬೈಕ್ನಲ್ಲಿ ಹೋಗ್ತಾ ಇದ್ದ ಇಬ್ಬರು ನದಿಯಲ್ಲಿ ಕೊಚ್ಚಿ ಹೋಗಿದ್ರು. ಸುಳ್ಳೋಡಿ ನಿವಾಸಿ ಸತೀಶ್ ಹಾಗೂ ಸಂಜೀವ್ ಪೂಜಾರಿಯನ್ನ ಸ್ಥಳೀಯರು ರಕ್ಷಿಸಿದ್ದಾರೆ. ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನ ನಾವುಂದದ ಬಳಿ ಭೋರ್ಗರೆಯೋ ನೀರಲ್ಲೇ ಬೈಕ್ ಸವಾರಿ ಮಾಡೋ ದುಸ್ಸಾಹಸಕ್ಕೆ ಇಳಿದಿದ್ದ ಯುವಕರು ನೀರಲ್ಲಿ ಕೊಚ್ಚಿ ಹೋಗಿದ್ರು. ಯುವಕರನ್ನ ರಕ್ಷಿಸಲಾಗಿದ್ದು ಬೈಕ್ ಕೊಚ್ಚಿ ಹೋಗಿದೆ.
ಇನ್ನು ಕುಂದಾಪುರ, ಬೈಂದೂರು ಭಾಗದಲ್ಲಿ ಭಾರೀ ಮಳೆ ಆಗ್ತಾ ಇರೋದ್ರಿಂದ ಕಮಲಶಿಲೆ ದೇಗುಲದ ಪ್ರಾಂಗಣಕ್ಕೆ ಮಳೆ ನೀರು ನುಗ್ಗಿದೆ. ಕುಬ್ಜಾ ಚಕ್ರ ನದಿ ನೀರು ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಕಾಲಿಟ್ಟಿದೆ. ಉತ್ತರ ಕನ್ನಡ ಜಿಲ್ಲೆಯ ಅರಬ್ಬಿ ಸಮುದ್ರದಲ್ಲಿ ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದ್ದು ಸಮುದ್ರ ರೌದ್ರಾವತಾರ ತಾಳಿದೆ. ನಿರ್ಬಂಧ ಇದ್ರೂ ಮಕ್ಕಳ ಜೊತೆ ಪ್ರವಾಸಿಗರು ಸಮುದ್ರ ಬಳಿಯೇ ಸುತ್ತಾಡ್ತಾ ಇದ್ರು. ಇನ್ನು ಯಲ್ಲಾಪುರ ತಾಲೂಕಿನ ಚಿಕ್ಕ ಯಲ್ಲವಳ್ಳಿ ಗ್ರಾಮದ ರಸ್ತೆ ಕೆಸರು ಗದ್ದೆಯಾಗಿದ್ದು ಮಕ್ಕಳು ಕೆಸರಲ್ಲೇ ಶಾಲೆಗೆ ಹೋಗ್ತಾ ಇರೋ ಈ ದೃಶ್ಯವೇ ನಮ್ಮ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿತ್ತು. ಮುಂಗಾರು ಇಡೀ ಕರಾವಳಿಯನ್ನ ತಲ್ಲಣ ಮಾಡಿದ್ದು ಅದ್ಯಪಾಡಿಯಂತೂ ಮುಳುಗಿ ಹೋಗಿದೆ. ಉಡುಪಿಯಿಂದ ಪ್ರಜ್ವನ್, ಕಾರವಾರದಿಂದ ಸೂರಜ್ ಜೊತೆ ಅಶೋಕ್ ಪೂಜಾರಿ, TV nine Mangaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.